ವಿಜಯಪುರ ನಗರದಲ್ಲಿ ಮಾದಿಗ ಸಮಾಜದ ಮುಖಂಡರು ಒಳ ಮೀಸಲಾತಿ ಜಾರಿಗೊಳಿಸುವಂತೆ ಆಗ್ರಹಿಸಿ ರಕ್ತದ ಮೂಲಕ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಪತ್ರ ಬರೆದು ರವಾನಿಸಿದರು. ಹಲವು ಬಾರಿ ಪ್ರತಿಭಟನೆ ನಡೆಸಿದರೂ ರಾಜ್ಯ ಸರ್ಕಾರ ಒಳ ಮೀಸಲಾತಿ ನೀಡಲು ವಿಳಂಬ ಮಾಡುತ್ತಿದೆ ಎಂದು ಸಮಾಜದ ಬಾಂಧವರು ಇಂದು ಆರೋಪಿಸಿದರು. ಕೂಡಲೇ ಒಳ ಮೀಸಲಾತಿ ಜಾರಿಗೊಳಿಸಬೇಕೆಂದು ಭಾನುವಾರ ಪ್ರತಿಭಟನೆ ನಡೆಸಿದರು. ರಾಜ್ಯ ಸರ್ಕಾರ ಒಳ ಮೀಸಲಾತಿ ಜಾರಿಗೊಳಿಸುವಲ್ಲಿ ವಿಳಂಬ ಮಾಡುತ್ತಿದೆ ಎಂದು ಆರೋಪಿಸಿ ಆಗಸ್ಟ್ 20ರಂದು ರಾಜ್ಯದ ಎಲ್ಲ ಶಾಸಕರುಗಳ ಹಾಗೂ ಸಚಿವರ ಮನೆಗಳ ಮುಂದೆ ತಮಟೆ ಚಳವಳಿ ನಡೆಸಲು ಮಾದಿಗ ಸಮಾಜದ ಬಾಂಧವರು ನಿರ್ಧರಿಸಿದ್ದಾರೆ. ಈ ಸಂದರ್ಭದಲ್ಲಿ ಶ್ರೀಶೈಲ್ ರತ್ನಾಕರ್, ಭೀಮು ಮೇಲಿನಮನಿ, ಸದಾನಂದ ರತ್ನ ಗುನ್ನಾಪುರ್, ಪರಶುರಾಮ್ ರೋಣಿಹಾಳ, ಶಿವು ಲೋಟಗೇರಿ, ಭೀಮರಾವ್ ಹುಲ್ಲೂರ್ ಸೇರಿದಂತೆ ಹಲವಾರು ಮುಖಂಡರು ಉಪಸ್ಥಿತರಿದ್ದರು. ವರದಿ Shantaveer Hiremath, Samaya TV K news, Vijayapura.
ತಾವು ಇತಿಹಾಸ ನಿರ್ಮಿಸ್ತೀರಿ ಎಂದು ನಂಬಿಕೆಯಿಂದ ನನ್ನ ರಕ್ತದ ಮೂಲಕ ಮನವಿಯನ್ನು ಮಾಡ್ತೇನೆ ಅಂತ ಹೇಳಿ ನಾನು ಬರೆದಿರ್ತೇನೆ. ಸ್ವತಃ ಮುಖ್ಯಮಂತ್ರಿಗಳಿಗೆ ಕಳ್ಸಕ್ಕೆ ನಾನು ಇಚ್ಛೆ ಪಡ್ತೇನೆ. ಇನ್ನೊಂದು.
ಅಳಗಾಡಿಸ್ಬೇಡ್ರಿ, ಕರೆಕ್ಟಾಗಿ.
ಈಗಾಗಲೇ ಅಲ್ಲ, ಮೊನ್ನೆ ಲಾಸ್ಟ್ ಟೈಮ್ 16 ಅಂತೇಳಿ ಮಾನ್ಯ CM Saheb ಸಂಪುಟ ವರದಿ ಕರೆದಿದ್ರು, ಅದನ್ನು ಮುಂದಾಕಿದ್ರು 19 ತಾರೀಕಿಗೆ ಅಂತೇಳಿ. ಅದಕ್ಕೆ ನಾವು ಈ ನಮ್ಮ ಸಮಾಜದ ವಿಜಯಪುರ ಜಿಲ್ಲಾ ಒಕ್ಕೂಟದಿಂದ ನಮ್ಮ ಸಮಾಜದ ಬಾಂಧವರಿಗೆ ಏನು ಕರೆ ಕೊಡ್ತೇವಪ್ಪ ಅಂದ್ರೆ, ನಾಳೆ ದಿವಸ ನಮ್ಮ ಎಲ್ಲ ಸಚಿವರ ಮನೆ ಆಯಿತು ಮತ್ತು ಶಾಸಕರ ಮನೆಗಳ ಮುಂದೆ ಹೋಗಿ ತಮಟೆ ಚಳವಳಿ ಮೂಲಕ ನಾವೆಲ್ಲರಿಗೂ 18ನೇ ತಾರೀಕಿಗೆ, ನಾಳೆ ಸೋಮವಾರ ದಿವಸ, ಸೋಮವಾರ ಬೆಳಿಗ್ಗೆ 18ನೇ ತಾರೀಕಿಗೆ ಎಲ್ಲರೂ ಆಯಾ ತಾವು ಮತಕ್ಷೇತ್ರದ ಶಾಸಕರಿಗೆ, ನಮ್ಮ ಸಮುದಾಯದ ನಾಯಕರು ಎಲ್ಲರೂ ಒಟ್ಟಿಗೆ ಸೇರಿ ತಮಟೆ ಚಳವಳಿ ಮೂಲಕ ಒಂದು ಮನವಿ ಕೊಡಬೇಕು. ಏನಪ್ಪ ಅಂದ್ರೆ, ನೀವು ನಾಳೆ ಸದನದಾಗ ನಮ್ಮ ಪರವಾಗಿ ಧ್ವನಿ ಎತ್ತಿರಿ ಅಂತೇಳಿ. ಯಾರು ನಮ್ಮ ಪರವಾಗಿ ಎತ್ತಂಗಿಲ್ಲ, ಅವ್ರಿಗೆ ಮುಂದೆ ಬರುವ ಚುನಾವಣೆಯಲ್ಲಿ ನಾವು ಏನು ಮಾಡಬೇಕು, ಯಾವ ಥರ ತಕ್ಕ ಶಿಕ್ಷೆ ಕೊಡ್ಬೇಕು ಅಂತೇಳಿ ನಾವು ನಿರ್ಧಾರ ಮಾಡ್ಬೇಕು. ಈಗಾಗಲೇ ನಾವು ಅನುಭವಿಸತ್ತೇವೆ ಯಾವ ಥರ ಕಷ್ಟಪಟ್ಟೇವಿ. ನಮ್ಮೂರೇ 7 ಜನ ಸತ್ತು ಹೋದರು, ಅದು ಕೂಡ ಇಡೀ ಪ್ರಪಂಚಕ್ಕೆ ಗುರ್ತಾಗೈತಿ. ಇನ್ನೂವರೆಗೆ ಮಲ್ಕೊಂಡಿರೋ ಸಿದ್ದರಾಮಯ್ಯರ ಕಣ್ಣಿಗೆ ಕಾಣಿಸ್ತಾ ಇಲ್ಲ. ಹಾಗಾಗಿ ದಲಿತರ ಹೆಸರು ಹೇಳ್ಕೊಂಡು ಬರ್ತಾರಂಥ ಮಾನ್ಯ CM ಸಾಹೇಬ್ರೆ, ದಯವಿಟ್ಟು ನಿಮ್ಗಂತ ಇನ್ನು ಮ್ಯಾಗ ನಾವು ಹೇಳಂಗಿಲ್ಲ. ಏನೇನಿದ್ರು ನಮಗೆ ಗುರ್ತೈತಿ ಯಾವ ಥರ ನಾವು ಏನು ಮಾಡಬೇಕು, ನಮ್ಮ ಹಕ್ಕು ನಾವು ಪಡ್ಕೋಬೇಕಪ್ಪ ಅಂದ್ರೆ ನಾವು ಯಾವ ರೀತಿ ಮಾಡ್ಬೇಕಂತ ನಾವು ಸಜ್ಜಾಗೀವಿ. ಇನ್ನು ಮುಂದೆ ನಿಮ್ಗೆ ಹೇಳತ್ತೀವಿ ಲಾಸ್ಟ್. ಇನ್ನು CM ಅವ್ರಿಗೆ ಹೇಳಲ್ಲ, ನಮ್ಮ ಲೋಕಲ್ ಶಾಸಕರು ಮತ್ತು ನಮ್ಮ ಮಂತ್ರಿಗಳಿಗೆ ನಾವು ರಿಕ್ವೆಸ್ಟ್ ಮಾಡ್ಕೋತೇವೆ, ನೀವು ನಮ್ಮ ಪರವಾಗಿ ಇದ್ರೆ, ನಮ್ಮ ಓಟ್ಗಳು ನಿಮ್ಗೆ ಇದ್ರೆ, ನಮ್ಮ ಜನರ ಮೇಲೆ ನಿಮ್ಗೆ ಏನಾದರೂ ನಂಬಿಕೆ ಇತ್ತು ಅಂತಂದ್ರೆ ನಾಳೆ ನೀವು ಸದನದಾಗ ಮಾತಾಡಬೇಕು. ಇಲ್ಲ ಮುಂದಿನ ದಿನಮಾನಗಳಲ್ಲಿ ನಮ್ಮ ಸಮಾಜದಿಂದ ನಾವೇ ನಿಮಗೆ ಅದೇನಂತಾರೆ ಹೊರಗಿಡುವಂಥ ಅಥವಾ ನಮ್ಮ ಓಣಿ ಬರ್ಲಾರಂಗೆ ನಾವು ನೋಡ್ಕೊಳ್ಳೋ ಜವಾಬ್ದಾರಿ ನಮ್ಮ ಸಮುದಾಯದ ಐತೆ ಅಂತೇಳಿ ಈ ಸಮಯದಲ್ಲಿ ನಾವು ಹೇಳಕ್ಕೆ ಇಷ್ಟಪಡ್ತೇವೆ.